ಎಲ್ಲಾನು ಹಸದ್ ಬಿಟ್ಟಾವ ನೋಡ್ರಿ ಪಾಪ. ಯಾರು ಹೊಡಿಲಾರ್ದ ಬಡಿಲಾರ್ದ ಕಣ್ಣೀರು ತರಿಸುವಂಥ ಟ್ರಿಕ್ಸ್ ಗೊತ್ತಿರೋದು ಈ ಉಳ್ಳಾಗಡ್ಡಿಗೆ ನೋಡ್ರಿ. ಕಣ್ಣೀರು ಬಂದ ಇರ್ತಾವ ತನಿಚಿತನ. ದಗದಿಲ್ಲ ನನಗೆ, ದಗದಿಲ್ಲಾರ್ಕ ಲಾಗ್ ಮಾಡ್ತೀನಿ ನಾನು.
ನಗದಿಲ್ಲ.
ಇದ ಲಾಗ್ ಮಾಡುದ ನನ್ನ ದಗದ. Hi hello friends, welcome back to Music Lover Chaitumari YouTube channel. So ಎಲ್ರಿಗೂ ಗುಡ್ ಮಾರ್ನಿಂಗ್. ಬೇಗ ಎದ್ದು ಲಾಗ್ ಶುರು ಮಾಡೀನಿ ಇವತ್ತು. ಸೊ ಏನಪ್ಪ ಅಂತಂದ್ರೆ ಇವತ್ತು ನಮ್ಮ ತಮ್ಮ ಬರೋದಾನ. ಸೊ ಅದಕ್ಕೋಸ್ಕರ ಜಲ್ದಿನ ಲಾಗ್ ಶುರು ಮಾಡೀನಿ. ಪಂಚಮಿಗಂತೆ ಕರಿಯಾಕೆ ಬರಾಕ್ತಾರ ಒಂಥರ ಇದು ಕಾಯಕತ್ತೀನಿ ನಾವು ಯಾವಾಗ ಬರ್ತಾನಂತೇಳಿ ನಾನು. ಸೊ ಮತ್ತೆ ವಿಡಿಯೋ ಎಡಿಟ್ ಮಾಡೋದೈತಿ, ಎಲ್ಲ ಅರ್ಬಿಗಳನ್ನೆಲ್ಲ ಮಡಚಿಡೋದೈತಿ. ಸೊ ಇಷ್ಟೆಲ್ಲ ದಗದೈತಿ, ಅದಕ್ಕೆ ಬೇಗ ಎದ್ಬಿಟ್ಟಿನಿ. ಇವಾಗ ಮುಖ ತಗೊಂಬಂದು ಫ್ರೆಶ್ ಆಗಿ ಕುಂತೀನಿ. ಹಂಗೆ ಜಳಕಕ್ಕೆ ನೀರು ಇಟ್ಕೊಂಡಿನಿ, ವಾಪಸ್ ಒಂದು ಸೈಡ್ ಚಾ ಮಾಡಾಕ್ತೀನಿ. ಹಾಗಾಗಿ ಇವಾಗ ಬೇಗ ಬೇಗ ಎಲ್ಲ ಅರ್ಬಿ ಆಯ್ತು ಮಡಚಿರ್ಬೇಕು ಅವ್ನು ಬರ್ಬಾರ್ದ. ಸೊ 6 ಗಂಟೆ ಅಂತಂದ್ರೆ ಅವ್ರ ಮನ್ಯಾಗ ಇರ್ತಾರ. ಅದಕ್ಕೆ ಬರೋದದೆ ಎಲ್ಲ ವ್ಲಾಗ್ ಮಾಡಬೇಕು, ವಿಡಿಯೋ ಮಾಡ್ಬೇಕಂತ ಅನ್ಕೊಂಡು ಪ್ರಿಪೇರ್ ಆಗಾಕತ್ತೀನಿ. ಸೊ ಅಷ್ಟೋ ತನಕ ಅವ್ನು ಬರೋದ್ರಾಗ ನಮ್ದೆಲ್ಲ ಜಳಕ ಆಯ್ತು, ಅರ್ಬಿ ಮಡಚೋದಾತ, ಕಸ ಗುಡ್ಸೋದಾತ, ಎಲ್ಲಾನು ದಗ್ದ ಮುಗಿಸ್ಕೊಂಡು ನಾನು ಅವ್ನು ಬರೋದು ವೇಟ್ ಮಾಡಕ್ಕೆ ನಾವಂತೂ. ಸೊ ಏನೇ ಹೇಳ್ರಿ, ತವ್ರ ಮನೆ ಅಂತ ಯಾರೋ ಬರ್ತಾರ ಅಂತಂದ್ರೆ ಒಂದು ಸ್ವಲ್ಪ ಖುಷಿ ಜಾಸ್ತಿನೇ ಇರ್ತೈತಿ, ಕಾತ್ರ ಇರ್ತೈತಿ. ಕಾಯೋದ್ರಾಗ ಒಂಥರ ಏನೋ ಕಾತ್ರನ ಜಾಸ್ತಿ ಇರ್ತೈತಿ. ಹಂಗೆ ಕಾಯೋದ್ರಾಗ ಒಂಥರ ಖುಷಿನೂ ಐತಿ. ನನಗೆ ನಮ್ಮ ಅವ್ವ ನಮ್ಮ ಅಪ್ಪ ಬರ್ತಿದ್ರ, ಬಟ್ ಅವ್ರಿಗೆ ಟ್ರೈನ್ ಆಗಿ ಬರಂಗಿಲ್ಲ ಅಂತೇಳಿ ನಮ್ಮ ತಮ್ಮ ಬರಾಕತ್ತಾನ. ಸೊ ನೋಡ್ಬೇಕು, ಅವ ನಮ್ಮ ತಮ್ಮ ಬರೋದು ಈ ಸಗ್ಗ 4ನೇ ಸಲ. ಅವ ಬರ್ತಾನಂತಂದ್ರೆ ಒಂಥರ ಭಯನ ನನಗೆ ಜಾಸ್ತಿ. ಯಾಕಂತಂದ್ರೆ ಈಗೊಮ್ಮೆ ಫಸ್ಟ್ ಟೈಮ್ ಮುಂಬೈಗೆ ಬರುವಾಗ ಅವಂತರೂ ಟ್ರೈನ್ ಒಳಗೆಲ್ಲ ನಿದ್ದಿನ ಮಾಡಕತ್ಬಿಟ್ಟಿದ್ದ. ಸೊ ಇವಾಗಾದರೂ ಅಷ್ಟು ನಾನು 3:30ಗೆ ಎದ್ದು ಕಾಲ್ ಮಾಡಾಕತ್ತೀನಿ, ಕಾಲ್ ರಿಸೀವ್ ಮಾಡ್ತಲೇ ಏನಿಲ್ಲ. ಇವಾಗ 4 ಗಂಟೆ ಆಗೈತಿ, 4 ಗಂಟೆಗೆ ರಿಸೀವ್ ಮಾಡ್ಯಾನ. ಕರೆಕ್ಟ್ ಟೈಮಿಗೆ ಲಾಸ್ಟ್ ಒಳಗೆ ರಿಸೀವ್ ಮಾಡಿದ, ಅದೊಂದು ಪುಣ್ಯ ನಂದು. ಎಲ್ಲಿ ಇಳಿತಾನೋ ಹೆಂಗೆ ಇಳಿತಾನೋ ಅನ್ನೋದೊಂದು ಭಯ ಆಗಿರ್ತೈತಿ. ಕಲ್ಯಾಣ ಇಳಿಬೇಕಾಗಿರ್ತೈತ ಅವ, ಬಟ್ ಯಾವಂಗ ಬರ್ತಾನ ಅನ್ನೋದೊಂಥರ ಗೊಂದಲ ಆಗಿತ್ತು. ಮತ್ತು ಲಾಸ್ಟ್ ಮೂಮೆಂಟ್ ಒಳಗೆ ಕಾಲ್ ರಿಸೀವ್ ಮಾಡ್ಯಾನ. ಈಗ ಎತ್ತಿ ಅಂತಲೇ ಬರ್ತನ ಅಕ್ಕ, ನನ್ನ ಜೊತೆ ಇಳಿಯಾರ ಒಂದು 4 ಜನ ಅದಾರ ಅಂತ ಹಿಂಗೆಲ್ಲ ಹೇಳ್ಯಾನ. ಚಲೋ ಆಯ್ತು, ಅದೊಂದು 4 ಜನ ಅದಾರ ಅವ್ನ ಜೋಡಿಗೆ ಇಳಿತಾರ. ಮತ್ತು ನಮ್ಮ ಡಾಡ್ರುನು ಅಲ್ಲೇ ದಗದಿಂತ್ರ ಅವ್ನು ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಬರಾವತಾನ. ಸೊ ಬರ್ರಿ, ಅಷ್ಟೋ ತನಕ ಎಲ್ಲ ದಗ್ದ ಮುಗಿಸ್ಕೊಂಡ್ಬಿಡ್ತೇನೆ ನಾನಂತೂ. ನನ್ನ ಮಗಳೆಲ್ಲ ಮಕ್ಕೊಂಡ್ಬಿಟ್ಟ ನೋಡ್ರಿ. ಬಡ ಬಡ ಎಲ್ಲ ಅರ್ಬಿ ಮಡ್ಚ್ಕೊತೀನಿ ಎಲ್ಲ ಒತ್ತಾಟಿಗಳು ಹಾಕೊಂಡು.
ಫೈನಲ್ ಆಗಿ ಎಲ್ಲ ಅರ್ಬಿ ಮಡ್ಚೋದತ್ತೆ. ನಮ್ಮ ಡಾರ್ಲುಗೆ ಅನುಕೂಲ ಆಗ್ಬೇಕಂತ ಅವ್ನ ಡ್ರೆಸ್ಗಳನ್ನೆಲ್ಲ ಸಪ್ರೇಟಾಗಿ ಇಡಾಕ್ತೀನಿ ಅತ್ತೆ. ಯಾಕಂದ್ರೆ ನಾನು ಊರಿಗೆ ಹೋದ್ನಂದ್ರೆ ಡೈಲಿ ತೊಗೊಂಡು ತೊಗೊಂಡು ಹಾಕೊಳಕ್ಕೆಲ್ಲ ಬೇಕಲ್ಲ ಅವಂಗೆ. ಒಂದು ಸೈಡ್ ಇಟ್ಟರೆ ಎಲ್ಲ ಅವನ ತೊಗೊಂಡು ತೊಗೊಂಡೆಲ್ಲ ಹಾಕೋತಿರ್ತಾನೆ. ಸೊ ಹಾಗಾಗಿ ಅವ್ನ ಡ್ರೆಸ್ಗಳನ್ನ ಮಾತ್ರ ಸಪ್ರೇಟಾಗಿ ಇಡ್ತೀನಿ. ಎಲ್ಲ ಸಾಕ್ಸ್ ಗೀಕ್ಸ್ ಎಲ್ಲ ಒಂದು ಸೈಡ್ ಇಟ್ನಿ ಅಂದ್ರೆ ಹಂಗೆ ಹುಡ್ಕ್ಯಾಡೋದು ಹತ್ತಂಗಿಲ್ಲ, ಜಲ್ದಿನ ಸಿಗ್ತಾವೆಲ್ಲ. ಹಾಗಾಗಿ ತೊಗೊಂಡು ಈಸಿಯಾಗಿ ಹಾಕೋಬೋದು ಅವ. ವಿಡಿಯೋ ಮಾಡೋವಾಗ ಹುಡ್ಕೊಳಕ್ಕೆ ಯಾರೂ ಇರೋದಿಲ್ಲ. ಸೊ ಹಾಗಾಗಿ ಒಂದೇ ಕೈಲಿ ಎಲ್ಲ ದಗ್ದ ಮಾಡೋದು, ವಿಡಿಯೋ ಮಾಡೋದು ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಸೊ ಇಲ್ಲಿ ನೋಡ್ರಿ, ನನ್ನ ಡ್ರೆಸ್ ಮ್ಯಾಗ ಹೆಂಗೆ ಮುಕ್ಕೊಂಡೈತಿದೆ. ನನಗೆ ಬೆಕ್ಕಿನ ಮರಿ ಅಂದ್ರೆ ಇಷ್ಟನ, ಆದ್ರೆ ಹೊತ್ಕೊಳ್ಳೋದಂದ್ರೆ ಒಂದು ಸ್ವಲ್ಪ ಕಷ್ಟನ, ಅಂಜಿಕೆ ಬರ್ತೈತಿ. ನನ್ನ ಹತ್ರ ಅವು ಬರಂಗಿಲ್ಲ, ಅದ್ರ ಹತ್ರ ನಾ ಹೋಗಂಗಿಲ್ಲ. ಪಾಪ ಕಣ್ಣಾಗೆಲ್ಲ ನೀರು ಬರಾಕತ್ತ. ನಮ್ಮ ಜಾನನ್ ಸಂಬಂಧ ನೀರೆಲ್ಲ ಇದ್ರೊಳಗೆ ಹಾಕಿಡತ್ತೀನಿ. ಸೊ ಇದ್ರೊಳಗೆ ಒಟ್ಟು ಆರೋದೇ ಇಲ್ಲಿ ನೀರು, ಹೆಂಗೆ ಇದ್ದಂಗೆ ಹಂಗೆ ಹೆಂಗೆ ಹಾಕಿರ್ತ ನೋಡಿ ಹಂಗೆ ಇರ್ತಾವೆ. ಸೊ ಬಿಸಿ ಬಿಸಿ ಇರ್ತಾವೆ. 1-2 ಡೇಸ್ ಆದರೂ ಆರಂಗಿಲ್ಲ ನೋಡ್ರಿ, ಅಷ್ಟು ಬಿಸಿ ಇರ್ತಾವೆ ನೀರು. ಸೊ ನಾನು ಆರಿಸಿ ಸೋಸಿ ಹಾಕಿರ್ತೀನಿ, ಹಾಗಾಗಿ ಅರ್ಧ ಅದಾವ ಇವು. ಸ್ವಲ್ಪ ಬಿಸಿ ಅದಾವ, ಹಂಗೆ ಲೈಟಾಗಿ ಹಾಕಿರ್ತೀನಿ ಇದ್ರೊಳಗೆ ನಾ ಥರ್ಮಲ್ ಒಳಗೆ. ಸೊ ಹಾಗಾಗಿ ಮಾರ್ನಿಂಗ್ ಒಂದು ಸ್ವಲ್ಪ ನೀರು ಕುಡಿಬೇಕಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ನೀರು ಕುಡಿದು ಮತ್ತೆ ದಗ್ದಕ್ಕೆ ನಿಂತು ಬಿಡೋಣ. ವಿಡಿಯೋ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಶುರು ಮಾಡಿರ್ತೀನಿ, ಬಟ್ ಆ ಥರ ಮಾಡೋಕ್ಕಾಗೋದಿಲ್ಲ. ಕದ ತೆಗೆದ ತಕ್ಷಣ ಒಳಗೆ ಬರ್ತೈತೆ ನೋಡ್ರಿ ಇದು. ಅದ್ರ ಮರಿ ಅಂತ ಹೋಗಾಕತ್ತೈತಿ. ಅದ್ರ ಮಕ್ಕಳು ಬಂದು ನೋಡ್ರಿ ಮತ್ತೆಲ್ಲ ಇಲ್ಲಿ. ಇವಕ್ಕೆಲ್ಲ ಹಾಲು ಹಾಕ್ಬೇಕು ಒಳಗೆ, ಹಾಲು ಹಾಕ್ತೀನಿ ಈಗ ಹೋಗಿ. ಎಲ್ಲಾನು ಹಸದ್ ಬಿಟ್ಟಾವ ನೋಡ್ರಿ ಪಾಪ. ಸೈಡ ಚಾನು ಕುದಿಯಾಕತ್ತೈತಿ, ಈ ಸೈಡ್ ನೀರನ್ನು ಹೋದಾಡೋಂಗೆ ಅದಾವ.
ನೋಡ್ರಿ, ನಮ್ಮದು ಇವಾಗ ಜಳಕ ಆಯ್ತು. ಜಳಕ ಮಾಡಿ ಬಂದ ತಕ್ಷಣ ಫೋನ್ ನೋಡೀನಿ. ಫೋನ್ಯಾಗ ವಿಡಿಯೋ ಕೂಡ ಎಕ್ಸ್ಪೋರ್ಟ್ ಆಗಿತ್ತು. ಸೊ ನಿನ್ನೆ ಎಕ್ಸ್ಪೋರ್ಟ್ ಮಾಡಕ್ಕೆ ಹಾಕಿನ ನಾನು, ಬಟ್ ಅದು ಇವಾಗ ಮಾರ್ನಿಂಗ್ ಹೈ ಕ್ವಾಲಿಟಿ ಒಳಗೆ ಮಾಡ್ಬೇಕು ವಿಡಿಯೋ ಅಂತ ಹೈ ಕ್ವಾಲಿಟಿ ಒಳಗೆ ಎಕ್ಸ್ಪೋರ್ಟ್ ಮಾಡಕ್ಕೆ ಹಾಕಿನಿ. ಬಟ್ ಅದು ಇವಾಗ ಮಾರ್ನಿಂಗ್ 5 ಗಂಟೆ ಆಯ್ತು, ಇವಾಗ ಎಕ್ಸ್ಪೋರ್ಟ್ ಆಗೈತಿ. ಸೊ ನಂದು ಸ್ಕ್ರೀನ್ ಬಂದ್ ಆತಂದ್ರೆ ಅದ್ರೊಳಗೆ ನಡೆಯುವಂಥ ಕೆಲಸ ಕೂಡ ಎಲ್ಲ ಬಂದ್ ಆಗಿಬಿಟ್ಟಿರ್ತಾವೆ. ಸೊ ಹಂಗಾಗಿ ಈಗ ಎದ್ದ ಸ್ಕ್ರೀನ್ ಆನ್ ಮಾಡಿದ ತಕ್ಷಣ ಅದು ಮತ್ತೆ ಡೌನ್ಲೋಡ್ ಆಗಕ್ಕೆ ಶುರು ಆಗೈತಿ. ಸೊ ಇವಾಗೆಲ್ಲ ಆತ, ನಾನು ರೆಡಿ ಆಗ್ತೀನಿ. ರೆಡಿಯಾಗಿ ನಮ್ಮ ತಮ್ಮಾಗೋಸ್ಕರ ವೇಟ್ ಮಾಡ್ಕೋತ ಕುಂದಿರ್ತೀನಿ ಈಗಂತೂ ಯಾವಾಗ ಬರ್ತಾನೆ ಅಂತೇಳಿ. ಹಸ್ಬೆಂಡ್ಗಳು ಮಾರ್ನಿಂಗ್ ಶಿಫ್ಟ್ ಇದ್ರು ಹಿಂಗೆ ನೋಡ್ರಿ, ಬೇಗ ಎದ್ದೆಲ್ಲ ಮಾಡ್ಕೋಬೇಕಾ. ಸೊ ಇವಾಗ ಮತ್ತೆ ನೀರು ಕಾಯಕಿಡ್ತೀನಿ, ಯಾರಾದರೂ ಮಾಡಲಿ. ಸೊ ನೀರು ಕಾಯಕ್ಕಿಟ್ಟು ಮತ್ತೆ ಬರ್ರಿ ಒಳಗೆ ಹೋಗೋಣ. ಈಗ ಇನ್ನೇನು ಬಂದ ಬಿಡ್ತಾರೆ. ಸೊ ಅವ್ರಿಗೆ ನೀರು ಕಾಯಕ್ಕಿಡೋದು, ಒಂದು ಸ್ವಲ್ಪ ಬಾಜಿ ಮಾಡೋಕೆ ಏನಾದರೂ ಕಟ್ ಮಾಡೋದು ಹಿಂಗೆ ಮಾಡ್ತೀನಿ ಇವಾಗ. ಬೆಕ್ಕೆಲ್ಲ ಖಾಲಿ ಮಾಡೈತೆ ನೋಡ್ರಿ, ಹಾಲೆಲ್ಲ ಕುಡಿದು ಬಿಟ್ಟೈತಿ. ಯಪ್ಪ, ಬೆಕ್ಕಂತೂ ಸಿಕ್ಕಾಪಟ್ಟೆ ಒದರ್ತಿರ್ತಾವೆ ಈ ಹೊತ್ನ್ಯಾಗ. ಯಾರಾದ್ರೂ ಕದ ತೆಗೆದ್ರ ಅಂದ್ರೆ ಆಯ್ತು ನೋಡ್ರಿ, ಒದ್ರದ ಒದ್ರದ ಮಾಡ್ತಾವ. ಫೋನ್ ಸೆಟ್ ಮಾಡೋದು ಒಂದು ದೊಡ್ಡ ಪ್ರಾಬ್ಲಮ್ ನನಗೆ ನಿಜ ಹೇಳ್ಬೇಕಂದ್ರೆ. ಎಲ್ಲಿ ಇಡ್ಲಪ್ಪ, ಹೆಂಗೆ ಇಡ್ಲಪ್ಪ ಅಂತೆಲ್ಲ ಅನಿಸ್ಬಿಡ್ತದೆ. ವಿಡಿಯೋ ಮಾಡಕ್ಕೆ ಮನ್ಸಾಗೋದಿಲ್ಲ ಈ ಫೋನಿನ ಸಂಬಂಧ. ಹಿಂಗಾಗಿ ಎಲ್ಲರ ಎಲ್ಲರ ಹೆಂಗಾರ ಹೆಂಗಾರ ಅಂತ ನಾವರ ಕ್ಲಿಯರ್ ಬಂದಿರಂಗಿಲ್ಲ, ಎಲ್ಲ ಮಾಡೋ ಕೆಲಸರ ಕ್ಲಿಯರ್ ಬಂದಿರಂಗಿಲ್ಲ. ಸೊ ಯಾರು ಒಬ್ರು ಹುಡ್ಕೋಬೇಕಾ ಅಂದ್ರೆ ಫೋಕಸ್ ಮಾಡಿದ್ರೆ ನಮ್ಮ ನೀಟಿಗೆ ಬರುತ್ತೆ. ಅಂದ್ರೆ ಮತ್ತೆ ವಿಡಿಯೋ ಮಾಡೋಕ್ಕೆಲ್ಲ ಇಂಟ್ರೆಸ್ಟ್ ಬರ್ತಿರ್ತೈತಿ. ಸಪೋರ್ಟ ಯಾರ್ದು ಇಲ್ಲ ನಿನ್ನ ಮಾಡಿದ್ರೆ ಏನೈತಿ, ನೀಗಿದಷ್ಟು ಎಷ್ಟಾದರೂ ಮಾಡೋದು. ಸೊ ಹಂಗಾಗಿ ಏನು ಮಾಡೋದಿಲ್ಲ, ಒಬ್ಬಾಕೆ ಮಾಡ್ಬೇಕು ನೋಡ್ರಿ ನಾ. ವಿಡಿಯೋ ಮಾಡಲಿ ಏನೋ ಮಾಡಲಿ, ಒಬ್ಬಾಕೆ ಮಾಡೋದು, ಒಬ್ಬಾಕೆ ಎಡಿಟ್ ಮಾಡೋದು, ಪೋಸ್ಟ್ ಮಾಡೋದು ಎಲ್ಲ. ಕಷ್ಟ ಆಗುತ್ತೆ ಒಬ್ಬೊಬ್ಬರಿಗೆ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಆಗ್ಬಿಡ್ತೈತಿ. ಎಲ್ಲರೂ ಮಾಡೋದಂದ್ರೆ ಹೆಂಗೆ ಅವಸರ ಅವಸರ ಆಗುತ್ತೆ, ವಾಪಸ್ ನೀಟಾಗಿ ಇರುತ್ತೆ. ಒಬ್ರು ಮಾಡೋದಂದ್ರೆ ಏನು ನೀಟ್ ಅನ್ಸಂಗಿಲ್ಲ, ಸ್ವಲ್ಪ ಪೋಸ್ಟ್ ಮಾಡೋಕ್ಕೂ ಕಷ್ಟ, ಎಡಿಟ್ ಮಾಡೋಕ್ಕೂ ಕಷ್ಟ, ಎಲ್ಲಕ್ಕೂ ಕಷ್ಟ ಕಷ್ಟ ಕಷ್ಟನ ಆಕಿರ್ತೈತಿ. ಮತ್ತೇನು ಮಾಡೋದು, ಸಪೋರ್ಟ್ ಇಲ್ಲ. ಸೊ ಹಂಗಾಗಿ ಎಷ್ಟು ನೀಗಿದಷ್ಟೆಲ್ಲನೂ ಒಬ್ಬಾಕೆ ಮಾಡೋಕೆ ಟ್ರೈ ಮಾಡ್ತೀನಿ ನಾನಂತೂ.
ಯಾರು ಹೊಡಿಲಾರ್ದ ಬಡಿಲಾರ್ದ ಕಣ್ಣೀರು ತರಿಸುವಂಥ ಟ್ರಿಕ್ಸ್ ಗೊತ್ತಿರೋದು ಈ ಉಳ್ಳಾಗಡ್ಡಿಗೆ ನೋಡ್ರಿ. ಕಣ್ಣೀರು ಒಂದೇ ಇರ್ತಾವ ತನಿಚಿತನ. ಉಳ್ಳಾಗಡ್ಡಿ ಹೆರ್ಚಿದ್ರೆ ಸಾಕು, ಕಣ್ಣೀರೆಲ್ಲ ಮ್ಯಾಗ ಬಂದಿರ ಅಷ್ಟು ಕಾಕಿರ್ತಾವ. ಒಂದೊಂದು ಉಳ್ಳಾಗಡ್ಡಿ ಅಂತೂ ಒಂದೊಂದು ಹೆರ್ಚಿದ್ರಂತೂ ಏನೂ ಆಗ್ತಿರಂಗಿಲ್ಲ, ಒಂದೊಂದು ಮಾತ್ರ ಅಷ್ಟು ಕಾಕಿರ್ತಾವ ನೋಡ್ರಿ. ಇದ್ರ ಜೊತೆಗೆ ಮೂಗು ಬೇರೆ ದಳ ದಳ ಇಳಿಯಕ್ಕೆ ಶುರು ಆಗ್ತೈತಿ ಉಳ್ಳಾಗಡ್ಡಿ ಹೆರ್ಚಿದ ತಕ್ಷಣ. ನನಗಂತೂ ಉಳ್ಳಾಗಡ್ಡಿ ಅದೆಲ್ಲ ಹೆರ್ಚಿದ್ದಾತು ಇವಾಗ. ನನ್ನ ಬಂಗಾರಿನೂ ಎದ್ದು ನೋಡ್ರಿ ಇವಾಗಷ್ಟ. ಇನ್ನು ಹೋಗಕ್ನ ಅವ್ರ ಮಾಮಾಗ ನೀರು ಕೊಡ್ಬೇಕು ಇವಾಗ. ಜಾನು, ಮಾಮಾಗ ನೀರು ಕೊಡ್ತೀಯ ಇಲ್ಲ? ಮಾಮನ ಜೊತೆ ಹೋಗ್ಕಿಲ್ಲ ಊರಿಗೆ? ಹಾಂ, ಮಾಮಾಗ ಬಾ ಅಂತಿಲ್ಲ? ಬಾನ್ ಮಾಮಾಗ, ಮಾಮಾನ ಮಾಮ ಬಾನ್ ಮಾಮಾನ ಮಾಮ ಬಾನ ಬಾನ್. ಹ್ಞೂ, ಹೇಳ, ನೀರು ಕೊಡಲ್ಲ ಮಾಮ ಬಂದಾನ ಹೇಳ, ನೀರು ಕೊಡಲ್ಲ. ಬಂದಿಲ್ಲ ಇನ್ನ? ಎದ್ದು ನೀರಾರ ತುಂಬ್ಕ ಹೇಳಿ ಬರ್ತಾನ ಹೇಳ. ಅಲ್ಲಿ ಹಾಸ್ ಬರ್ತಾನ ಅವ? ಅಲ್ಲಿ ಬರ್ತಾನ? ಹ್ಞೂ, ಹೇಳ ಹೇಳ, ನೀರು ಕೊಡಲ್ವ ಮಾಮಾಗ? ಬಂದ್ರೆ ಬರ್ರಿ. ಚೀಲ ಹಂಗ ಬಂದೆ ನಮ್ಮ ಬರ್ಗೈಲೆ ಏನ್ರ ತರ್ತಾನ ತರ್ತಾನ ಬ್ಯಾಗ್ನಾಗ ಐತಿ, ತಗೋ ನೀರ. ನನ್ನ ಮಗಳು ಕಾಯ್ಕೋತ ನಿಂತಾವ ನಿನಗಂತ. ತಗೋವ ಮಾಮನ ಕೈಯನ್ ಚರ್ಗಿ ತಗೋ. ಹಾಂ, ತಗೋ ತಗೋ, ಓಡ್ತಿ ಅಲ್ಲಿ ತಗೋ. ನಡಿ ಒಳಗೆ ನಡಿ. ಹಂಗಿತ್ತು ಮಾದು ಟ್ರಾವೆಲ್ ಎಲ್ಲ? ಹಾಂ, ಮಳಿ ಸೀಟ್ ಸಿಕ್ಕಿದ್ದಿಲ್ಲ, ಟ್ರಾವೆಲ್ ಕೊಡ್ತೀನಿ ಹಿಡಿ. ತಗೋ ತಗೋ. ಏ ದಗದಿಲ್ಲ ನನಗೆ, ದಗದಿಲ್ಲ ಲಾಗ್ ಮಾಡ್ತೀನಿ ನಾನು. ಇದ ಲಾಗ್ ಮಾಡುದ ನನ್ನ ದಗದ. ಈಗ ನಮ್ಮ ತಮ್ಮ ಬಂದ್ ಕೂತಾನ್ರಿ. ಬಂದಿನ್ನ ಚಾ ಕೊಟ್ಟಿಲ್ಲ ಏನಿಲ್ಲ ಅವಂಗ.
ಮೊದಲು ಮುಕ್ಕೋತೇನ್ರಿ, ನಿದ್ದೆ ಬರಾಕತ್ತೈತ್ರಿ.
ಟ್ರೈನಾಗ ನಿದ್ದಾಗಿಲ್ಲ.
ಆಗಿಲ್ಲ. ಮುಸಲ್ರಿ ಸೆಲ್ಫಿನಾಗ.
ಆಯ್ತು, ಮಲ್ಕೊಲಿ, ಚಾ ಕೊಡ್ತೀನಿ, ಚಾ ಕುಡ್ದು ಮಕ್ಕೊಂಬಿಡ. ನಾ ವಿಡಿಯೋ ಮಾಡಕತ್ನಂದ್ರ ಅವ ಮ್ಯಾಗ ಹೇಳೋದಲ್ಲ, ಹಿಂಗ ಮಕ್ಕೊಂಬಿಡ್ತಾನ. ಎಷ್ಟು ಹೈಟ್ ಆಗ್ಯಾನ ನೋಡ್ರಿ ನಮ್ಮ ಮಾದೇವಂತ್ರು. ಎದ್ದ, ಚಾ ಕುಡಿಯಾಕತ್ತ ಎದ್ದ. ಬ್ರಷ್ ಮಾಡ್ಕೋ ಬರೇ. ಫ್ರೆಂಡ್ಸ್, ನಮ್ಮ ತಮ್ಮನೂ ಬಂದಾಯ್ತು. ಇವಾಗ ನಿದ್ದೆ ಮಾಡಾಕ್ತಾರ. ಮಾವ ಇಬ್ಬರು ಮಕ್ಕೊಂಡ್ಬಿಟ್ಟಾರ. ಅವ್ರ ಮಾಮನೂ 3 ಶಿಫ್ಟ್ ಮುಗಿಸ್ಕೊಂಬಂದಾನ. ಒಂದ ದಿನಕ್ಕೆ ಮೂರು ಟೈಮ್ನು ದಗ್ದ ಮಾಡ್ಯಾನ. ಸೊ ಅಂತಂದ್ರೆ 24 ಅವರ್ಸ್ನು ದಗ್ದ ಮಾಡ್ಕೊಂಡು ಈಗ ಮನೆಗೆ ಬಂದು ಮಕ್ಕೊಂಡ್ಬಿಟ್ಟಾರ ಅವ್ರು. ಇನ್ನೊಂದು ದಿನ ಅಷ್ಟ ಬಾಕಿ, ನಾನು ಊರಿಗೆ ಹೋಗೋಕಿದ್ದೀನಿ. ಸೊ ಅದಕ್ಕಂತೆ ಪಂಚಮಿ ಹಬ್ಬಕ್ಕಂತೆ ಕರಿಯಾಕ ಬಂದ ನಮ್ಮ ತಮ್ಮ. ಏನಪ್ಪ ಅಂತಂದ್ರೆ ಹೈಸ್ಕೂಲ್ ಒಳಗೆ ನನಗೆ ಟೀಚರ್ ಒಂದು ಸಾಂಗ್ ಹೇಳ್ಕೊಟ್ಟಿದ್ರ, ಅದು ಹಾಡು ಹಾಡಿಸ್ತಿದ್ರು, ಸಂಗೀತ ಟೀಚರ್ ಅಂತಿದ್ರು. ಪಂಚಮಿ ಹಬ್ಬ ಉಳ್ದೈತಿ ದಿನ ಅನ್ನಕ ಅಣ್ಣ ಬರಲಿಲ್ಲ ಇನ್ನೂ ಕರಿಯಾಕ, ಇನ್ನೂ ಯಾಕೆ ಬರಲಿಲ್ಲ ಅಣ್ಣ ಕರಿಯಾಕ ಅಂತ ಹಿಂಗೆಲ್ಲ ಒಂದು ಸಾಂಗ್ ಮೂಲಕ ವ್ಯಕ್ತಪಡಿಸ್ತಿದ್ರು. ಸೊ ನಮಗಾಗ ಗಂಡನ ಮನೆ ಅಂದರೆ ಏನು, ಹೋಗೋದು ಬರೋದು ಯಾವುದೋ ಫೀಲಿಂಗ್ ಗೊತ್ತಿರಂಗಿಲ್ಲ. ಗೊತ್ತಿರ್ಲಾರ್ದ ಅಂತಲೇ ಅವಾಗ ನಾವು ಆ ಸಾಂಗ್ ಕೇಳಿ ಹೋದಿಂದ ಈ ಥರ ಇರ್ತೈತೆನ ಅನುಭವ ಗಂಡನ ಮನೆಗೆ ಹೋದಿಂದ. ಸೊ ತವ್ರ ಮನೆಯವ್ರನ್ನ ಜಾಸ್ತಿ ಮಿಸ್ ಮಾಡ್ಕೋತಾರನ ಅಂತ ಹೀಗೆಲ್ಲ ಅನಿಸ್ತಿತ್ತು. ನಿಜ ಜಾಸ್ತಿನ ಮಿಸ್ ಮಾಡ್ಕೋತಾರೆ. ಅದ್ರೊಳಗೆ ಹೋಗುದು ಬರೋದು ಸ್ವಲ್ಪ ನಮ್ದು ಎಲ್ಲ ಕಮ್ಮಿನ. ಹಾಗಾಗಿ ಇವಾಗ ನಮ್ಮ ತಮ್ಮ ಬರ ಅಂತಲೇ ಅದ ನೆನಪಾತು ನನಗೆ ಸಾಂಗ್. ಇನ್ನೇನಪ್ಪ ಒಂದೇ ದಿನ ಬಾಕಿ ಊರಿಗೆ ಹೋಗೋದೈತಿ. ಬರಂತ್ಲೆ ಬರಂತ್ಲೆನ ಕೇಳಿನಿ ಚೀಲ ಎಲ್ಲೈತಿ ಅಂತ ಹಿಂಗೆಲ್ಲ ಕೇಳಿ ನಮ್ಮ ತಮ್ಮಾಗ. ಅವ ಆ್ಯಕ್ಚುಲಿ ಕಾಲೇಜ್ ಬಿಟ್ಟ ತಕ್ಷಣ ಮನೆಗೆ ಹೋಗ್ಯಾನ. ಆದ್ರೆ ಅಲ್ಲಿ ನಮ್ಮ ಕಾಕು ಇದ್ದಿದ್ದಿಲ್ಲ, ಆಕಿ ಸ್ಕೂಲಿಗೆ ಹೋಗಿರ್ತಾಳೆ ಅಡ್ಗೆ ಮಾಡಕ್ಕೆ. ಹಂಗಾಗಿ ಊಟ ಬುತ್ತಿ ಅದು ಏನೂ ತಂದೇ ಇಲ್ಲ. ಹಂಗಾಗಿ ಸುಮ್ಮನೆ ಬ್ರೆಡ್ ಪುಡ್ಕ, ಬಿಸ್ಕಿಟ್ ಪುಡ್ಕ ಅವ್ನ್ಗೆ ಎಷ್ಟು ತಿಳಿದತ್ ನೋಡ್ರಿ ಅಷ್ಟು ತಂದಾನವ. ಅದಕ್ಕೆ ನಾನು ಬುತ್ತಿ ಕೊಟ್ಟು ಕರಿಯಾಕ ಕಳಿಸ್ತಾರ ಹಂಗೆ ಕಳಿಸ್ತಾರನ ಅಂತೇಳಿ ಜಗಳ ಎಲ್ಲ ಮಾಡಿಬಿಟ್ನಿ. ಇರಲಿ, ಅವಂಗೆ ತಿಳಿದಷ್ಟು ಅವ ತಂದಾನ. ಮತ್ತು ನೆಕ್ಸ್ಟ್ ಟೈಮ್ ಹೋಗುವಾಗ ಬರುವಾಗ ಇದು ಇದ್ದಿದ್ದ ಇದು ಕಾಮನ್ ಆಗಿ ಅಂತ ಅನ್ಕೋತೀನಿ. ಬುತ್ತಿ ತೊಗೊಂಬಾ ಅಂತ ಹಿಂಗೆ ಅನ್ನಕತ್ತಿದ್ನಿ ನಮ್ಮ ತಮ್ಮಾಗ. ಯಾಕೆ ಅವ್ವ ಇರೋದಿಲ್ಲ ಅಂತಂದು. ಅವ ಊರಿಗೆ ಸಕ್ರೆ ಹೋಗಿಲ್ಲ, ನಮ್ಮ ಮನೆಗೆ ಸಕ್ರೆ ಹೋಗಿಲ್ಲ, ಹಂಗೆ ಡೈರೆಕ್ಟಾಗಿ ಈ ಕಡೆ ಬಂದಾನ. ಹಂಗಾಗಿ ಬುತ್ತಿ ಏನು ತಂದಿಲ್ಲ, ಬ್ರೆಡ್ ಪುಡ್ಕ ಅದು ಇಂಥದ್ದೆಲ್ಲ ತೊಗೊಂಬಂದಾನ. ಖುಷಿ ಆಯ್ತು ನನಗಂತೂ ಅವ ಬಂದಿದ್ದು ಒಂಥರ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಇನ್ನೂ ಬ್ಯಾಗ್ ಪ್ಯಾಕ್ ಮಾಡೋದೈತಿ, ಎಲ್ಲ ಐತಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡ್ರಿ, ಅವರೆಲ್ಲ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಹಂಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ, ನಮ್ಮ ಎಲ್ಲ ವಿಡಿಯೋಗಳಿಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಹಂಗೆ ಶೇರ್ ಮಾಡಿರಿ. ಸೊ ಸಪೋರ್ಟ್ ಮಾಡ್ಕೋತಾ ಇರ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. Thank you so much friends, ಇಷ್ಟೊತ್ತನ watch ಮಾಡಿದ್ದಕ್ಕೆ thank you. Bye bye.